ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಮತ್ತೆ ನಮ್ಮ ಕೆಪಿಸಿಸಿಯ ಸದಸ್ಯರು, ಮತ್ತೆ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರು, ಮತ್ತೆ ನಮ್ಮ ನಗರಸಭೆಯ ಸದಸ್ಯರುಗಳು, ಡಿಸಿಸಿ ಬ್ಯಾಂಕಿನ ನಿರ್ದೇಶಕರು, ಮತ್ತೆ ಬೇರೆ ಶಾಲೆಗಳಿಂದ ಬಂದಿರತಕ್ಕಂಥ ಪಕ್ಷದ ನಮ್ಮೆಲ್ಲ ಶಿಕ್ಷಕ ಬಾಂಧವರು ಎಲ್ಲರೂ ಕೂಡ ಇವತ್ತು ಈ ಸಭೆಯಲ್ಲಿ ಆಸೀನರಾಗಿದ್ದಾರೆ. ನಮ್ಗೆಲ್ಲರಿಗೂ ಗೊತ್ತು, ಇವತ್ತು ಸುಮಾರು 6 ಜನ MLCಗಳು ಬರ್ತಾರೆ, ಶಿಕ್ಷಕರ ಕ್ಷೇತ್ರದಿಂದ ಒಂದಷ್ಟು ಜನ MLCಗಳು ಬರ್ತಾರೆ, ಮತ್ತೆ ಸಾಹಿತ್ಯದ ಕ್ಷೇತ್ರದಿಂದ ಒಂದಷ್ಟು MLCಗಳು ಬರ್ತಾರೆ. ವಿವಿಧ ಹಂತಗಳಲ್ಲಿ ಇವತ್ತು ಈ ಒಂದು ಮೇಲ್ಮನೆಯಲ್ಲಿ ಈ ಒಂದು ಸದನದಲ್ಲಿ ಆಯ್ಕೆಯಾಗಿ ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಒಂದು ಕ್ಷೇತ್ರಗಳ ಅವಗಾಹನೆಯನ್ನು ಮಾಡಿ ಆಗ್ಬೇಕಾದಂಥ ಕೆಲಸಗಳನ್ನ ಬಹಳ ಹೆಚ್ಚಿನ ರೀತಿಯಲ್ಲಿ ಚರ್ಚೆ ಮಾಡ್ತಕ್ಕಂಥ ಮೇಲ್ಮನೆಯ ಒಂದು ಕ್ಷೇತ್ರ ಈಗಿನ ಅಭ್ಯರ್ಥಿಯಾಗಿ ಡಿಟಿ ಶ್ರೀನಿವಾಸ್ ಅವರು ಈಗ ಸ್ಪರ್ಧೆಯನ್ನು ಬಯಸಿದ್ದಾರೆ. ಬಹುಶಃ ಹಿಂದೆ ಕೂಡ ಅವರು ಪಕ್ಷೇತರರಾಗಿ ಸ್ಪರ್ಧಿಸಿ ಕೆಲವೇ ಮತಗಳ ಅಂತರದಿಂದ ಸೋಲನ್ನು ಕಂಡಿದ್ರು. ಈಗ ಅವರು ಮತ್ತೆ ಈ ಚುನಾವಣೆಯಲ್ಲಿ ಮತ್ತೆ ಮತವನ್ನು ಯಾಚಿಸಲು ತಮ್ಮೆಲ್ಲ ಇವತ್ತು ಏನು ಶಿಕ್ಷಕರು ತಾವಿದ್ದೀರೋ, ಉಪನ್ಯಾಸಕರು ಇದ್ದೀರೋ, ತಮ್ಮ ಮುಂದೆ ಇವತ್ತು ಬಂದಿದ್ದಾರೆ. ಅವರ ಧರ್ಮಪತ್ನಿಯವರು ಕೂಡ ಹಿಂದೆ ಹಿರಿಯೂರು ಕ್ಷೇತ್ರದ ಕಾಲೇಜ್ ಅಂತ ಇವತ್ತು KR Puram ಅಲ್ಲಿ ದೊಡ್ಡ ಒಂದು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಅದರ ಮುಖೇನ ಇವತ್ತು ಸಾವಿರಾರು ಮಕ್ಕಳಿಗೆ ಇವತ್ತು ಶಿಕ್ಷಣವನ್ನು ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಹಿನ್ನೆಲೆ ಇರ್ತಕ್ಕಂಥ ಒಂದು ದೊಡ್ಡ ಹೋರಾಟದಲ್ಲಿ ಮಾಡಿದಾಗ ಈ ಭಾಗದ ಶಾಸಕರು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಉನ್ನತ ಶಿಕ್ಷಣ ಸಚಿವರು ಇವತ್ತು ಮಧ್ಯಪ್ರವೇಶ ಮಾಡಿ ನಮಗೆ ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಸರ್ಕಾರ ಹಂತದಲ್ಲಿ ಇದನ್ನು ಪರಿಶೀಲನೆ ಮಾಡಿ ಮುಂದಿನ ದಿವಸಗಳಲ್ಲಿ ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡಿ ನಮಗೆ ಆಗಬೇಕಾದಂತ ಅಲಂಕಾರಿಕ ಉಪನ್ಯಾಸಕರಿಗೆ ನಮಗೆ ಏನು ವೇತನದ ಹೆಚ್ಚಳ ಇರ್ಬೋದು, ಮತ್ತೆ ಸರ್ಕಾರದಿಂದ ಬರ್ತಕ್ಕಂಥ ಬೇರೆ ಬೇರೆ ಅನುಕೂಲಗಳನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಸರ್ಕಾರ ಮಾಡ್ತಾ ಇದೆ ಅಂತ ಕೂಡ ಹಿಂದೆ ಚರ್ಚೆ ಮಾಡಿದ್ರು. ಅದು ಕೂಡ ಇವತ್ತು ಯಾರು ಇಲ್ಲಿ ಗೆಸ್ಟ್ ಫ್ಯಾಕಲ್ಟಿ ಇರ್ತಾರೋ ಅವರೆಲ್ಲರೂ ಕೂಡ ಅರ್ಥ ಆಗಿದೆ. ಇವತ್ತು ಬಹುಶಃ ಸನ್ಮಾನ್ಯ ಸುಧಾಕರ್ ಅವರು ಕೂಡ ಇವತ್ತು ಈ ಒಂದು ಜಿಲ್ಲೆಯಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಎಷ್ಟು ಇವತ್ತು ತಮ್ಮ ಸೇವೆಯನ್ನು ಮುಡುಪಾಗಿಟ್ಟಿದ್ದಾರೆ ಅಂತ ಕೂಡ ತಮ್ಮೆಲ್ಲರೂ ಕೂಡ ಮನವರಿಕೆ ಇದೆ. ಇವತ್ತು ಬಹುಶಃ ಎರಡು ಕಾಲೇಜುಗಳು ಇವತ್ತು ಬಾಯ್ಸ್ ಕಾಲೇಜ್ ಇರ್ಬೋದು, ವುಮೆನ್ಸ್ ಕಾಲೇಜ್ ಇರ್ಬೋದು, ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಪಾಲಿಟೆಕ್ನಿಕ್ ಇರ್ಬೋದು, ವಿವಿಧ ಕ್ಷೇತ್ರಗಳಲ್ಲಿ ಅವರು ತೆಗೆದುಕೊಂಡ ನಿರ್ಧಾರಗಳು ಬಹಳ ದಿಟ್ಟವಾದಂಥ ನಿರ್ಧಾರಗಳು. ಇವತ್ತು ಹೊಸದಾಗಿ ಮಂತ್ರಿಗಳಾದ್ಮೇಲೆ ಅವರು ಇವತ್ತು ಹೊಸ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಈ ಒಂದು ತಾಲೂಕಿಗೆ ಇವತ್ತು BE ಕಾಲೇಜನ್ನು ಕೂಡ ಇವತ್ತು ಮಂಜೂರು ಮಾಡ್ಕೊಂಡು ಬಂದು ತಂದಿದ್ದಾರೆ. ಈ ಒಂದು ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಕೂಡ ಇವತ್ತು ಪಕ್ಕದ ನಮ್ಮ ಪಾಲಿಟೆಕ್ನಿಕ್ ಅಲ್ಲಿ ಇವತ್ತು ಅದನ್ನ ಪ್ರಥಮ ಹಂತದಿಂದ ಇವತ್ತು ಕಾರ್ಯಾರಂಭ ಮಾಡ್ತಾ ಇದ್ದಾರೆ. ಅದೇ ರೀತಿ ITI ಕಾಲೇಜಲ್ಲಿ ಕೂಡ ತಂದಿದ್ದಾರೆ.
ಅವರಿಗೆ ಅವರ ಕುಟುಂಬಕ್ಕೆ ಶಿಕ್ಷಣ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಅಪಾರವಾದಂತಹ ಆಸಕ್ತಿಯಲ್ಲಿ ಅವರ ತಂದೆಯವರಾದಂತಹ ದಿವಂಗತ MC Anjaneya ಅವರು ಕೂಡ ಹಿಂದೆ ಮುನ್ಸಿಪಲ್ ಕಾಲೇಜ್ ಅಂತ ಅಂಜನಿ ಮುನ್ಸಿಪಲ್ ಕಾಲೇಜ್ ಕೂಡ ಪ್ರಾರಂಭ ಆಗಿರೋದು ನಿಮ್ಗೆಲ್ಲರಿಗೂ ಕೂಡ ಮನವರಿಕೆ ಇದೆ. ಬಹುಶಃ ಇವತ್ತು ನಾವು ಹೆಚ್ಚಿನ ಮತಗಳಲ್ಲಿ ಈ ಭಾಗದಲ್ಲಿ, ಈ ತಾಲೂಕಲ್ಲಿ ಸುಮಾರು 1000 ಚಿಲ್ಲರೆ ಮತಗಳು ಇವತ್ತು ಶಿಕ್ಷಣ ಕ್ಷೇತ್ರಕ್ಕೆ ಮತ ಕೊಡಬೇಕಾದ ಪರಿಸ್ಥಿತಿ ಇದೆ. ಹೆಚ್ಚಿನ ಮತಗಳನ್ನು ತಾವು ಕೊಟ್ಟಿದ್ದೆ ಆದಲ್ಲಿ ಆ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಇನ್ನ ಹೆಚ್ಚಿನ ಒಲವನ್ನು ಅವರು ತೋರಿಸಲಿಕ್ಕೆ ಮತ್ತೆ ಆಗ್ತದೆ, ಅವರ ಕೈಯನ್ನು ಬಲಪಡಿಸಲಿಕ್ಕೆ ಕೂಡ ಸಾಧ್ಯ ಆಗ್ತದೆ ಅಂತ ಹೇಳ್ತಾ, ತಾವೆಲ್ಲರೂ ಕೂಡ ಏನು ಇವತ್ತು ಇಲ್ಲಿ ಮತದಾರರು ತಾವೆಲ್ಲ ಇವತ್ತು ಭಾಗವಹಿಸಿದಿರೋ, ದಯವಿಟ್ಟು ನಾವು ಡಿಟಿ ಶ್ರೀನಿವಾಸ್ ಪರವಾಗಿ ಮತಯಾಚನೆಯನ್ನ ಕೈ ಮುಗಿದು ಕೇಳ್ತಿದ್ದೀವಿ. ತಾವೆಲ್ಲರೂ ಕೂಡ ಇವತ್ತು ಪ್ರಥಮ ಪ್ರಾಶಸ್ತ್ಯದ ಮತವನ್ನ ಶ್ರೀನಿವಾಸ್ ಅವರು ಕೊಡ್ಬೇಕಂತ ನಾನು ವೇದಿಕೆ ಮುಖಾಂತರ ಮತ್ತೆ ಎಲ್ಲ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಮತ್ತೆ ನಮ್ಮ ಪಕ್ಷದ ಎಲ್ಲ ನಾಯಕರ ಮುಖಾಂತರ ಮತ್ತೆ ಸನ್ಮಾನ್ಯ MC Sudhakar ಅವರ ಮುಖಾಂತರ ಅವರ ಒಂದು ಅನುಪಸ್ಥಿತಿಯಲ್ಲಿ ಅವರ ಪರವಾಗಿ ನಾನು ಇವತ್ತು ಮತವನ್ನು ಕೇಳ್ತಿದ್ದೇವೆ. ತಾವೆಲ್ಲರೂ ಕೂಡ ಹೆಚ್ಚಿನ ಮತವನ್ನು ಕೊಟ್ಟು ಶ್ರೀನಿವಾಸ್ ಅವರನ್ನು ಗೆಲ್ಲಿಸಬೇಕು ಅಂತ ನಾನು ವೇದಿಕೆ ಮುಖಾಂತರ ಕೇಳ್ತಾ ನಾನು ಭಾಷಣ. ಜೈ.
ನಮ್ಮ ಎಲ್ಲ ಸುಬ್ಬಾರೆಡ್ಡಿ ಅಣ್ಣವರು, ಬಾಬುರವರು, ಕೃಷ್ಣಮೂರ್ತಿ ಅವರು, ಕುಮಾರ್ ಅವರು, ಬಾಬು ಅವರು, ನಾಗಿರೆಡ್ಡಿ ಅಣ್ಣವರು, ನಾರಾಯಣಸ್ವಾಮಿ ಅವರು, ಲಕ್ಷ್ಮಣ ರೆಡ್ಡಿ ಅಣ್ಣವರು, ಎಲ್ಲ ನಾಯಕರುಗಳು ಇನ್ನ ಮುಂದೆ ಮುಂಭಾಗದಲ್ಲಿದ್ದೀರಾ. ಮತ್ತೆ ಎಲ್ಲ ಉಪನ್ಯಾಸಕರು ಹಾಗೆ ಶಿಕ್ಷಕ ಬಂಧುಗಳು, ಪ್ರಾಚಾರ್ಯರು ಎಲ್ಲರೂ ಸಹ ಈ ಸಭೆಯಲ್ಲಿ ಭಾಗಿಗಳಾಗಿದ್ದೀರಾ. ಈಗಾಗಲೇ ಬಾಬು ಸರ್ ಅವರು ವಿಶೇಷವಾಗಿ ನಿಮ್ಗೆ ಹೇಳಿದ್ದಾರೆ, ನಮ್ಮ ಇಲ್ಲಿ ಉನ್ನತ ಶಿಕ್ಷಣ ಸಚಿವರು ಏನು ಯಾವ ರೀತಿ ದಿಟ್ಟ ನಿರ್ಧಾರಗಳನ್ನು ತಗೊಂತಾ ಇದ್ದಾರೆ, ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಉನ್ನತ ಶಿಕ್ಷಣಕ್ಕೆ ಅವರ ಕೊಡುಗೆ ಏನು ಅಂತ ನಮ್ಗೆಲ್ಲರೂ ಗೊತ್ತಾಗ್ತಾ ಇದೆ. ಅದನ್ನ ಆಗ್ಲೇ ಅವರು ಪ್ರಸ್ತಾಪ ಮಾಡಿದ್ರು, ಪಾರ್ಟ್ ಟೈಮ್ ಟೀಚರ್ಸ್ಗೆ ಯಾವ ರೀತಿ ಸ್ಪಂದಿಸಿದ್ದಾರೆ, ಆಮೇಲೆ OPS ಅನ್ನ ತರಬೇಕು ಅಂತಕ್ಕಂಥ ಸರ್ಕಾರದ ಮಟ್ಟದಲ್ಲಿ ಇವತ್ತೇನು ಕೆಲಸ ನಡೀತಾ ಇದೆ, ಇವೆಲ್ಲ ವಿಚಾರಗಳನ್ನ ಹೇಳಿದ್ದಾರೆ. ಅದು ಇರ್ತಕ್ಕಂಥ ನಿಜವಾದ ವಾಸ್ತವ ಸಂಗತಿ. ಅದರ ಜೊತೆಯಲ್ಲಿ ಸರ್ಕಾರ ಇವತ್ತು ಎಲ್ಲ ನೌಕರರಿಗೆ ಈಗ ಮತ್ತೆ ಪೇಪರಲ್ಲಿ ಬರ್ತಾ ಇದೆ. ಇವತ್ತು ನೌಕರ ಸಂಘದ ಅಧ್ಯಕ್ಷರು ಹೇಳಿದ್ರು, ಈ ಚುನಾವಣಾ ನೀತಿ ಸಂಹಿತೆ ಆದ್ಮೇಲೆ 7ನೇ ವೇತನ ಆಯೋಗವನ್ನು ಸಹ ನಾವು ಕೊಡೋಕೆ ರೆಡಿ ಇದ್ದೀವಿ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ದಾರೆ. ವೇತನ ಹೆಚ್ಚು ಮಾಡ್ತೀವಿ ಅಂತ ನೌಕರರಿಗೆ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ದಾರೆ. ಅದರಿಂದ ತಾವೆಲ್ಲರೂ ಸಹ ಏನಿವತ್ತು ಉಪನ್ಯಾಸಕರಿದ್ದೀರಾ, ಶಿಕ್ಷಕರಿದ್ದೀರಾ, ನಾವೆಲ್ಲ ಡಿಟಿ ಶ್ರೀನಿವಾಸ್ ಅವರಿಗೆ ಬೆಂಬಲ ಕೊಟ್ಟು ಅವರಿಗೆ ಫಸ್ಟ್ ಪ್ರಿಫರೆನ್ಸ್ ಮತವನ್ನು ನೀಡಿ ಅವರು ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಬೇಕು. ಆಮೇಲೆ ಚಿಂತಾಮಣಿ ತಾಲೂಕಿನಲ್ಲಿ ಸುಮಾರು 1000 ಹೆಚ್ಚು ಕಡಿಮೆ 1000, 1100 ಮತಗಳು ಇರುತ್ತೆ. ಹೆಚ್ಚು ಮತಗಳು ಅದರಲ್ಲಿ ಬರಲಿ ಅಂತಕ್ಕಂಥ ನಮ್ಮೆಲ್ಲರ ಆಸೆ ಇರಲಿ. ಯಾಕಂದ್ರೆ ಇಲ್ಲಿ ಉನ್ನತ ಶಿಕ್ಷಣ ಸಚಿವರು ಈಗಾಗಲೇ ಹೇಳಿದ್ದಾರೆ, ನೀವೆಲ್ಲರೂ ಸಹ ತಾಲೂಕಿನಲ್ಲಿ ಓಡಾಡಿ ಅವರಿಗೆ ಕಾಂಗ್ರೆಸ್ ಅಭ್ಯರ್ಥಿಗೆ ಹೆಚ್ಚಿನ ಮತಗಳನ್ನು ಕೊಡಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾಯಕರುಗಳಿಗೆ ಮತ್ತು ಶಿಕ್ಷಕ ಮುಖಂಡರು ಏನಿದ್ದೀರಿ, ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ ಆಗ್ಬೋದು, ಪ್ರೌಢಶಾಲಾ ಶಿಕ್ಷಕ ಸಂಘ ಆಗ್ಬೋದು, ನೌಕರ ಸಂಘ ಆಗ್ಬೋದು, ಆಮೇಲೆ ಅಫಿಷಿಯಲ್ ಸೊಸೈಟಿ ಆಗ್ಬೋದು, ನಿವೃತ್ತಿ ನೌಕರ ಸಂಘ ಆಗ್ಬೋದು, ಎಲ್ಲ ಸಂಘಗಳು ಸಹ ಇವ್ರ ಜೊತೆಯಲ್ಲಿ ಒಟ್ಟಿಗೆ ಸೇರ್ಕೊಂಡು ಉಪನ್ಯಾಸ ಸಂಘ ಆಗ್ಬೋದು, ಮುಖ್ಯೋಪಾಧ್ಯಾಯ ಸಂಘ ಆಗ್ಬೋದು, ಎಲ್ಲ ಸಂಘಗಳು ಸಹ ಇಲ್ಲಿ ಇವ್ರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದೆ. ಹಾಗೆ ತಾಲೂಕಿನ ಎಲ್ಲ ಮುಖಂಡರು ಸಹ ಇದ್ದಾರೆ. ಅದರಿಂದ ಇವರ ಗೆಲುವಿನ ಒಂದು ಸುಲಭ ಆಗುತ್ತೆ, ಹೆಚ್ಚಿನ ಮತಗಳನ್ನು ಪಡೀತಾರೆ ಅಂತಕ್ಕಂಥ ಆಸೆಯಿಂದ ನಾವು ಇವತ್ತೆಲ್ಲ ಸೇರ್ತಾ ನಮ್ಮ ತಾಲೂಕಿನಾದ್ಯಂತ ಎಲ್ಲ ಶಿಕ್ಷಕರನ್ನ, ಮತದಾರರನ್ನ ಭೇಟಿ ಮಾಡಿ ಹೆಚ್ಚು ಮತಗಳನ್ನು ಕೊಡಿಸೋದಕ್ಕೆ ನಾವೆಲ್ಲರೂ ಸಹ ಪ್ರಯತ್ನ ಮಾಡಿ ಅವ್ರನ್ನ ಗೆಲುವಿನ ಗುರಿ ಮುಟ್ಟಿಸೋಣ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ನಾಲ್ಕು ಮಾತುಗಳನ್ನು.
ಶಾಸಕರು ಮತ್ತೆ ಈ ಭಾಗದ ಉನ್ನತ ಶಿಕ್ಷಣ ಮಂತ್ರಿಗಳಾಗಿರ್ತಕ್ಕಂಥ ಡಾಕ್ಟರ್ MC Sudhakar sir ಅವರು ಅತಿಥಿ ಉಪನ್ಯಾಸಕರ ಬೇಡಿಕೆಗಳಿಗೆ ಸ್ಪಂದಿಸಿ ಈಗಾಗಲೇ ಏನು ವೇತನದ ಹೆಚ್ಚಳ ಆಗಿರ್ಬೋದು, ಮತ್ತೆ ಮಹಿಳಾ ಅತಿಥಿ ಉಪನ್ಯಾಸಕರಿಗೆ ವಿಶೇಷವಾಗಿ ಆ ಹೆರಿಗೆ ರಜೆ ಆಗಿರ್ಬೋದು, ಅತಿಥಿ ಉಪನ್ಯಾಸಕರಿಗೆ ಒಂದು ದಿನದ ರಜೆ ಘೋಷಣೆ ಆಗಿರ್ಬೋದು, ಹೀಗೆ ನಾನಾ ರೀತಿಯಾಗಿರ್ತಕ್ಕಂತಹ ಒಂದು ಅನುಕೂಲಗಳನ್ನು ಮಾಡಿಕೊಡ್ತಕ್ಕಂಥ ಒಂದು ದಿಟ್ಟ ಹೆಜ್ಜೆಯನ್ನ ಕಳೆದ ಒಂದು ತಿಂಗಳ ಹಿಂದೆ ನಮಗೆ ಸರ್ಕಾರದ ಆದೇಶದಿಂದ ಬಂದಿರತಕ್ಕಂಥದ್ದು ಒಂದು ಸಂತಸದ ಸುದ್ದಿ. ಆ ನಿಟ್ಟಿನಲ್ಲಿ ನಾವು ಇನ್ನಷ್ಟು ಕಾರ್ಯಗಳನ್ನ ಅವ್ರ ಜೊತೆ ಮಾಡಿಸ್ಕೋಬೇಕಾಗಿದೆ. ಅವ್ರ ಈ ಭಾಗದ ಉಸ್ತುವಾರಿಯನ್ನ ವಹಿಸಿಕೊಂಡಿರ್ತಕ್ಕಂಥ ಕಾರಣ ನಾವು ನಮ್ಮ ಮತವನ್ನ ಡಿಟಿ ಶ್ರೀನಿವಾಸ ಕೊಡುವುದ್ರ ಮೂಲಕ ಅವ್ರಿಗೆ, ನಮ್ಮ ಮಂತ್ರಿಗಳಿಗೆ ಮತ್ತೆ ಈಗೇನು ಅಭ್ಯರ್ಥಿಯಾಗಿದ್ದಾರೆ ಅವ್ರಿಗೆ ಗೆಲ್ಲಿಸುವುದ್ರ ಮೂಲಕ ನಮ್ಮ ಸಮಸ್ಯೆಯನ್ನ ವಿಧಾನ ಪರಿಷತ್ನಲ್ಲಿ ಮಾತನಾಡಲಿಕ್ಕೆ ಒಂದು ಸದಾವಕಾಶವನ್ನು ಕೊಡ್ಬೇಕಂತ ನಿಮ್ಮೆಲ್ಲರಲ್ಲೂ ಕೂಡ ನಾನು ಮನವಿಯನ್ನು ಮಾಡ್ತಾ ನನ್ನ ಈ
ಸಹ ಡಿಟಿ ಶ್ರೀನಿವಾಸ್ ಅವರಿಗೆ ಮತ ಕೊಟ್ಟು ಜಯಶೀಲರನ್ನಾಗಿ ಮಾಡಬೇಕು. ಇಲ್ಲಿ ಸುಮಾರು ಶಿಕ್ಷಣ ಇಲಾಖೆಯಲ್ಲಿ ಸುಮಾರು ಮೊದಲಿನಿಂದಲೂ ಬೇಕಾದಷ್ಟು ಸಮಸ್ಯೆಗಳಿವೆ. ನಾವು ಇಲ್ಲೇ ಇದೇ ತಾಲೂಕಿನ ಈ ಊರಿನವರೇ ಆಗಿರ್ತಕ್ಕಂತಹ ಶಾಸಕರು, ಮಂತ್ರಿಗಳು ಇದ್ದಾರೆ. ಕೆಲವು ಇವಾಗ ಉನ್ನತ ಶಿಕ್ಷಣ ಸಚಿವರು ಆಗಿದ್ದಾರೆ. ಅನೇಕ ವಿಚಾರಗಳನ್ನು ಅವ್ರ ಮುಂದೆ ನಮ್ಮ ಅಧ್ಯಕ್ಷರ ಮುಖಾಂತರ ಏನಾದರೂ ಇದ್ದರೆ ನಾವು ಸಮಸ್ಯೆಗಳನ್ನ ಅಲ್ಲಿ ಅವರೇ ಬಂದು ಕೇಳ್ಬೋದು, ಅವ್ರ ಜೊತೆ ನಾವು ಇರ್ತೀವಿ. ಈ ರೀತಿ ಇರೋದ್ರಿಂದ ತಾವೆಲ್ಲರೂ ಸಹ ಮಾನ್ಯ ಟಿ ಟಿ ಶ್ರೀನಿವಾಸ್ ಅವರಿಗೆ ಮತ ಕೊಟ್ಟು ಜಯಶೀಲರನ್ನಾಗಿ ಮಾಡ್ತೀರಾ ಅಂತಕ್ಕಂತಹ ಒಂದು ನಾನು ನಿಮ್ಮಲ್ಲಿ ಮತ ಕೇಳ್ತಾ, ಪ್ರಾಮಾಣಿಕವಾಗಿ ಮತ ಕೇಳ್ತಾ, ತಾವು ದಯವಿಟ್ಟು ಎಲ್ಲರೂ ಸಹ ನೀವು ಡಿ ಟಿ ಶ್ರೀನಿವಾಸ್ ಅವರಿಗೆ ಫಸ್ಟ್ ಪ್ರಿಫರೆನ್ಷಿಯಲ್ ವೋಟ್ ಕೊಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ, ಜಯಶೀಲರನ್ನಾಗಿ ಮಾಡಬೇಕು ಅಂತ ನಾಲ್ಕು ಮಾತುಗಳನ್ನು ಹೇಳಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ನಾನಾ ರೀತಿಯ ಪ್ರಾಶಸ್ತ್ಯ ಕೊಡ್ಬೋದು, ಆದ್ರೆ ಪ್ರಥಮ ಪ್ರಾಶಸ್ತ್ಯ ಕೊಟ್ರೆ ಅದು ಮಹತ್ವಪೂರ್ಣವಾಗಿರ್ತದೆ.
ಹೋದ್ರೆ ಇದು ವ್ಯಾಲ್ಯೂ ಕಡಿಮೆ ಆಗ್ತದೆ.
ವ್ಯಾಲ್ಯೂ ಕಡಿಮೆ.
ಆ ಪ್ರಾಶಸ್ತ್ಯ ಕೊಟ್ಟಷ್ಟು ವ್ಯಾಲ್ಯೂ ಕಡಿಮೆ. ಈ ಕಡೆ ಬಂದ್ಬಿಡು.
ಆಗ್ನೇಯ ಇವತ್ತು ರಾಯಲ್ ವಿದ್ಯಾಸಂಸ್ಥೆಯ ಅಧ್ಯಕ್ಷರಂತ ಕೃಷ್ಣಾರೆಡ್ಡಿಯವರ ಮತ್ತು ಎಲ್ಲ ಶಿಕ್ಷಕ ವೃಂದದವರಿಗೆ ರಾಯಲ್ ವಿದ್ಯಾಸಂಸ್ಥೆಗಳಲ್ಲಿ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಸಹ ಇವತ್ತು ಏನು ಡಿ ಟಿ ಶ್ರೀನಿವಾಸ್ ಅವರ ಪರವಾಗಿ ಮತಯಾಚನೆ ಮಾಡಲು ಇವತ್ತು ಈ ಒಂದು ರಾಯಲ್ ಸಂಸ್ಥೆಗೆ ಬಂದಿದ್ದೇವೆ. ಇಲ್ಲಿ ನಮಗೆ ಹೆಚ್ಚಿನ ಒಂದು ಬೆಂಬಲವನ್ನ ಎಲ್ಲ ಶಿಕ್ಷಕರು ಕೊಡ್ತಾ ಇದ್ದಾರೆ. ಇವತ್ತು ಏನು ಈ ಒಂದು ರಾಯಲ್ ವಿದ್ಯಾಸಂಸ್ಥೆಯಲ್ಲಿ ಸುಮಾರು 180 ವೋಟರ್ಸ್ ಇದ್ದಾರೆ. ತಾವೆಲ್ಲ ದಯವಿಟ್ಟು ಎಲ್ಲರೂ ಸಹ ಏನು ನಮ್ಮ ಡಿ ಟಿ ಶ್ರೀನಿವಾಸ್ ಅವರಿಗೆ ಮತವನ್ನು ಕೊಟ್ಟು ನಾವು ನೀವೆಲ್ಲ ಮತ ಕೊಟ್ಟು ಜಯಶೀಲನ ಮಾಡಬೇಕಂತ ನಾವೆಲ್ಲರೂ ಕಾಂಗ್ರೆಸ್ ಮುಖಂಡರು ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಕಾರಣ ಇವತ್ತು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ, ನಮ್ಮ ಸ್ಥಳೀಯವಾಗಿರ್ತಕ್ಕಂಥ ಶಾಸಕರು ಇವತ್ತು ರಾಜ್ಯ ಮಟ್ಟದ ಉನ್ನತ ಶಿಕ್ಷಣ ಸಚಿವರಾಗಿದ್ದಾರೆ. ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಕ್ರಾಂತಿಯನ್ನ ಉಂಟು ಮಾಡ್ತಕ್ಕಂಥ ಒಂದು ಹೊಸ ಹೊಸ ಯೋಜನೆಗಳನ್ನ ಶಿಕ್ಷಣ ಕ್ಷೇತ್ರಕ್ಕೆ ಅವರು ತಗೊಂಡು ಬರ್ತಾ ಇದ್ದಾರೆ. ಇನ್ನೊಂದು ವಿಚಾರ, ಇವತ್ತು ನಮ್ಮ ತಾಲೂಕಿನಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಮಾಡಲು ಈಗಾಗಲೇ ಎಲ್ಲ ಪಾಲಿಟೆಕ್ನಿಕ್ ಅಲ್ಲಿ ಇನ್ನ ಶುರು ಮಾಡ್ತಾ ಇದ್ದಾರೆ, ಅಡ್ಮಿಷನ್ಸ್ ಎಲ್ಲ ಶುರು ಮಾಡ್ತಾ ಇದ್ದಾರೆ. ನಾವು ಶಿಕ್ಷಣ ಕ್ಷೇತ್ರದಲ್ಲಿ ನಿಮ್ಗೆ ಏನೇ ಒಂದು ಕಷ್ಟ ಸುಖಗಳು ಇದ್ರೂ ಸಹ ಅದನ್ನೆಲ್ಲ ನಮ್ಮ ಸಚಿವರು ಈಗಾಗಲೇ ತಮಗೆಲ್ಲ ಗೊತ್ತಿರ್ತಕ್ಕಂಥ ಅನುದಾನ ರಹಿತ ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ಅನೇಕ ಒಂದು ತಮ್ಮ ಡಿಮ್ಯಾಂಡ್ಗಳನ್ನು ಅವರು ಈಡೇರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಕಳೆದ ಚುನಾವಣೆಯಲ್ಲಿ ಏನು ಲೋಕಸಭಾ ಚುನಾವಣೆ ಆಯಿತು, ಆಗ ಕೆಲವರು ಹೇಳ್ತಾ ಇದ್ರು ನಾವು ದೇಶದ ಬಗ್ಗೆ ಯೋಚನೆ ಮಾಡಬೇಕು, ಇದು ಮಾಡ್ಬೇಕು, ಅದು ಮಾಡ್ಬೇಕು, ಈ ತರ ಓಟ್ ಹಾಕ್ಬೇಕಂತ ಒಂದು ವಿಚಾರವನ್ನು ಹೇಳ್ತಾ ಇದ್ರು ಸಾರ್ವಜನಿಕರು. ಆದ್ರೆ ಇದು ಸ್ಥಳೀಯವಾಗಿರ್ತಕ್ಕಂಥ ಚುನಾವಣೆ, ಇವತ್ತು ಎಲ್ಲ ಸಮಸ್ಯೆಗಳು ಬಗೆಹರ್ತಕ್ಕಂಥದ್ದು ನಮ್ಮ ಶಿಕ್ಷಣ ಕ್ಷೇತ್ರದ ನಮ್ಮ ಸಚಿವರು ಮತ್ತು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರೆಲ್ಲ ಸೇರಿ ತಮ್ಮ ಏನು ಸಮಸ್ಯೆಗಳಿದೆ ಮತ್ತು ಏನು ಕ್ಯಾಂಡಿಡೇಟ್ ತಾವೇನು ಗೆಲ್ಲಿಸ್ಕೊಡ್ತೀವಿ ಅವರನ್ನು ಒಳಗೊಂಡಂತೆ ನಿಮ್ಮ ಬೇಡಿಕೆಗಳು ಏನಿದ್ರೆ ಅದನ್ನೆಲ್ಲ ಈಡೇರಿಸಕ್ಕೆ ಎಲ್ಲರೂ ಸಹ ನಮ್ಮ ಶಿಕ್ಷಣ ಸಚಿವರು ಅದಕ್ಕೆಲ್ಲ ತಮಗೆ ಬದ್ಧವಾಗಿರ್ತಾರೆ. ಅವರ ಅನುಪಸ್ಥಿತಿಯಲ್ಲಿ ನಿಮಗೆ ಓಟ್ ಕೇಳಲಿಕ್ಕೆ ನಾವೆಲ್ಲ ಬಂದಿದ್ದೀವಿ. ತಾವು ದಯವಿಟ್ಟು ಏನು ಉನ್ನತ ಶಿಕ್ಷಣ ಸಚಿವರು ಇವತ್ತು ಇಡೀ ರಾಜ್ಯದಲ್ಲಿ ನಮಗೆ ನಮ್ಮ ರಾಜಕೀಯ ಇತಿಹಾಸದಲ್ಲೇ ಒಂದು ಘನತೆ ಗೌರವನ್ನ ನಾವೆಲ್ಲ ತಾಲೂಕಿನ ಶಿಕ್ಷಕ ವೃಂದದವರು ಎಷ್ಟೇ ಸಮಸ್ಯೆಗಳಿದ್ದರು, ಎಷ್ಟೇ ಭಿನ್ನಾಭಿಪ್ರಾಯಗಳಿದ್ದರು, ನಮ್ಮ ಶಿಕ್ಷಣದ ಸಚಿವರ ಒಂದು ಕೈಯನ್ನ ನಾವು ಈ ತಾಲೂಕಿನಲ್ಲಿ ಬಲಪಡಿಸಬೇಕಾಗ್ತದೆ. ಇವತ್ತು ಯಾರೋ ಬಂದು ಬೇರೆ ಜಿಲ್ಲೆಗಳಿರ್ತಕ್ಕಂಥ ಬಂದು ನಮ್ಮ ಒಂದು ಸಮಸ್ಯೆಗಳನ್ನು ಈಡೇರಿಸೋದಿಲ್ಲ. ನಮ್ಮ ಸ್ಥಳೀಯವಾಗಿ ನಮ್ಮ ಶಿಕ್ಷಣ ಸಚಿವರಿದ್ದಾರೆ. ನಾವು ಏನು ಇವರಿಗೆ ನಾವು ಇವತ್ತೇನು ತಾಲೂಕಿನಲ್ಲಿ 974 ಮತಗಳು ಶಿಕ್ಷಣ ಕ್ಷೇತ್ರದಿಂದ ಇದೆ. ನಾವು ಹೆಚ್ಚಿನ ರೀತಿಯಲ್ಲಿ ನಾವು 974 ಮತಗಳನ್ನ ಹೆಚ್ಚಿನ ಒಂದು ಪರ್ಸೆಂಟೇಜನ್ನ ನಾವು ಈ ತಾಲೂಕಿನಲ್ಲಿ ಕೊಟ್ಟರೆ ಅವರ ಕೈ ಬಲಪಡಿಸಿದಂಗೆ ಆಗ್ತದೆ. ಮತ್ತು ಇಡೀ ರಾಜ್ಯದಲ್ಲಿ ಅವರ ಘನತೆ ಗೌರವವನ್ನು ನಮ್ಮ ಸ್ಥಳೀಯವಾಗಿರ್ತಕ್ಕಂಥ ನಾವು ಶಿಕ್ಷಕರು ಅವರಿಗೆ ಒಂದು ಬಲವನ್ನು ಕೊಟ್ಟು ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿಯನ್ನು ಉಂಟು ಮಾಡಬೇಕು. ಮತ್ತು ನಿಮ್ಮ ಸಮಸ್ಯೆಗಳೇನಿದೆ ಅದನ್ನು ಈಡೇರಿಸಿಕೊಳ್ಳೋದಕ್ಕೆ.